ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದ್ರೆ, ಮಾಂತ್ರಿಕ ಬಾಧೆಗಳಾದಂತಹ ಸಂದರ್ಭಗಳಾಗಲಿ, ಮದ್ದಿಡು ಕ್ರಿಯೆ ಆದಂತಹ ಸಂದರ್ಭಗಳಾಗ್ಲಿ, ಅಥವಾ ನಕಾರಾತ್ಮಕ ಶಕ್ತಿಗಳು ದೇಹದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ನಾವು ಲೋಕ ಕಲ್ಯಾಣಕ್ಕಾಗಿ ನರಸಿಂಹನ ಅವತಾರದಲ್ಲಿ ಇರುವಂತಹ ನರಸಿಂಹ ಸ್ವಾಮಿಯ ಒಂದು ಸ್ಮರಣೆಯನ್ನು ಮಾಡ್ತಾ ಅಥವಾ ಜಪ ತಪ ಹೋಮಗಳನ್ನು ಮಾಡ್ತಾ ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಕಷ್ಟಗಳನ್ನ ನಾವು ಪರಿಹಾರ ಮಾಡ್ಕೋಬಹುದು ಅಂತ ಇವತ್ತಿನ ಕಾರ್ಯಕ್ರಮದಲ್ಲಿ ಹೇಳ್ತೀನಿ ಪ್ರಿಯಕ್ಷಕರೇ. ಯಾಕೆ ಅಂತಂದ್ರೆ ಎಷ್ಟೋ ಜನಕ್ಕೆ ನರಸಿಂಹನ ಅವತಾರ ಹೇಗೆ ಬಂತು ಅಥವಾ ಆ ನರಸಿಂಹನಿಗೆ 10 ಕೈಗಳನ್ನ ಯಾರು ಕೊಟ್ಟವರು, ಇದು ಯಾವುದ್ರ ಬಗ್ಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ಪ್ರಹ್ಲಾದನ ಕತೆ ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ಹೇಗೆ ನಾವು ನಮ್ಮ ಜೀವನದಲ್ಲಿ ಆಗುವಂತ ಇಂಥ ಹಲವಾರು ಸಮಸ್ಯೆಗಳಿಗೆ ನಾವು ಪರಿಹಾರವನ್ನ ಕಂಡುಕೋಬೇಕು ಅಂತ ಗೊತ್ತಿರಲ್ಲ. ಇಲ್ಲಿ ನೋಡ್ಬೋದು. ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಹೇಳ್ತೀನಿ. ಹಾಗೆಯೇ ನನ್ನ ಮಾಂತ್ರಿಕ ತರಗತಿಗಳು ಆರಂಭ ಆಗಿದೆ. ಇದೇ ತಿಂಗಳು 30ನೇ ತಾರೀಕು ಸಂಜೆ 8 ಗಂಟೆಗೆ ದುಷ್ಟಶಕ್ತಿಗಳು ಅಥವಾ ನಕಾರಾತ್ಮಕ ಶಕ್ತಿಗಳು ಅಥವಾ ಮಾಂತ್ರಿಕ ಬಾಧೆಗಳು ಇನ್ನೊಬ್ಬರು ಮಾಡಿ ಕಳಿಸಿದಂತಹ ಸಂದರ್ಭದಲ್ಲಿ ನಾವು ಯಾವ ರತ್ನವನ್ನು ಧರಿಸ್ಕೋಬೇಕು, ಪದೇ ಪದೇ ನಮ್ಮ ಮೇಲೆ ಮಾಂತ್ರಿಕ ಪ್ರಯೋಗಗಳು ಆಗದೇ ಇದ್ದಂತಹ ರೀತಿಯಲ್ಲಿ ನಾವು ಯಾವ ರೀತಿಯಾಗಿ ಕಾಪಾಡ್ಕೋಬೇಕು, ಮತ್ತೆ ಮುಂದಿನ ದಿನಗಳಲ್ಲಿ ಹೇಗೆ ನಮ್ಮ ಜೀವನವನ್ನ ನಡೆಸಬೇಕು ಅಂತ ಹೇಳಿ ನಾನು ಹಲವಾರು ವಿಷಯಗಳನ್ನ ಕೊಡ್ತೀನಿ. ತರಗತಿಯ ಶುಲ್ಕ ಕೇವಲ 600 ರೂಪಾಯಿ ಇರುತ್ತೆ. ಯಾರಾದ್ರೂ ಆಸಕ್ತಿ ಇರುವಂತವ್ರು ತರಗತಿಗೆ ಸೇರ್ಬಿಟ್ಟು ನೀವು ಕಲೀರಿ, ಇನ್ನು ಹತ್ತಾರು ಜನಕ್ಕೆ ಕಲಿಸಿ ಅಂತ ಹೇಳ್ತಾ ಇವತ್ತಿನ ವಿಷಯವನ್ನ ಆರಂಭ ಮಾಡ್ತೀನಿ ಪ್ರಿಯ ವೀಕ್ಷಕರೇ. ಇಲ್ಲಿ ನೋಡಿ, ಲೋಕ ಕಲ್ಯಾಣಕ್ಕಾಗಿ ನರಸಿಂಹ ಸ್ವಾಮಿಯ ಒಂದು ಅವತಾರ. ಈ ಲೋಕ ಕಲ್ಯಾಣಕ್ಕಾಗಿ, ಲೋಕದ ಹಿತಕ್ಕಾಗಿ ಆ ಜಗನ್ಮಾತೆ ಆದಂತಹ ತಾಯಿ ರಾಜರಾಜೇಶ್ವರಿ ಅಂತ ಏನಿದ್ದಾಳೆ, ಅಥವಾ ಆ ತಾಯಿ ಕಾಳಿ ಅಂತ ಏನಿದ್ದಾಳೆ, ಪಾರ್ವತಿ, ಹೀಗೆ ಅವಳ 10 ಹಲವಾರು ಹೆಸರುಗಳು ಏನಿದೆ, ಅವಳು ಶ್ರೀ ರಾಜರಾಜೇಶ್ವರಿಯು ಮಹಾವಿಷ್ಣುವಿನಿಂದ ಅನೇಕ ಅವತಾರಗಳನ್ನ ಮಾಡಿಸ್ತಾಳೆ. ಇದನ್ನ ನೀವು ತಿಳ್ಕೋಬೇಕು ಪ್ರಿಯ ವೀಕ್ಷಕರೇ. ದೇವಿಯು ತನ್ನ ಕೈಯ 10 ಬೆರಳುಗಳಿಂದ 10 ಅವತಾರವನ್ನು ಮಾಡಿಸ್ತಾಳೆ. ಜೊತೆಗೆ ಭಕ್ತರ ಉದ್ಧಾರಕ್ಕಾಗಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆಗಾಗಿ ಭಗವಂತನಾದಂತಹ ಶ್ರೀಮನ್ನಾರಾಯಣನು ನರಸಿಂಹಸ್ವಾಮಿಯ ಅವತಾರವನ್ನು ವೆತ್ತುವಂತಹ ಒಂದು ಸಂದರ್ಭ ಬರುತ್ತೆ. ಇದು ಬಂದು 10 ಅವತಾರಗಳಲ್ಲಿ ಒಂದಾಗಿದೆ ಪ್ರಿಯ ವೀಕ್ಷಕರ. ಜೊತೆಗೆ ಇದು ವೈವಸ್ವತ ಮನ್ವಂತರ 4ನೇ ಕೃತಯುಗದಲ್ಲಿ ನಡೆಯಿತು ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಹಾಗೆ ಭಕ್ತನಾದ ಒಂದು ಪ್ರಹ್ಲಾದನ ಮೊರೆಯನ್ನ ಕೇಳಿ ವಿಷ್ಣುವು ಕಂಬದಿಂದ ಅವತರಿಸಿ ಲೋಕಕ್ಕೆ ಕಂಟಕನಾದಂತಹ ಹಿರಣ್ಯಕಶಿಪುವನ್ನು ಕೊಂದು ಲೋಕಕ್ಕೆ ಮಂಗಳವನ್ನು ಉಂಟು ಮಾಡಿದಂತಹ ಒಂದು ಅವತಾರ. ಜೊತೆ 4ನೇ ಅವತಾರ ಇದು ಬಂದು ವಿಷ್ಣುವಿನ ದಶಾವತಾರಗಳಲ್ಲಿ ಸಮೇತ ಇದು ಒಂದು. ಹಾಗೆ ಒಂದೊಂದಕ್ಕೂ ಒಂದೊಂದು ರೀತಿಯ ಭಾವಾರ್ಥಗಳು ಅಡಗಿದೆ. ಅದರ ಜೊತೆಗೆ ನಮ್ಮ ಹಿಂದೆ ಜ್ಞಾನ ಆಗಿರ್ಬೋದು, ಸಂದೇಶ ಆಗಿರ್ಬೋದು, ಅಥವಾ ಮನುಷ್ಯನ ಆದರ್ಶ ಜೊತೆಗೆ ಮನುಷ್ಯನು ತನ್ನ ಕರ್ಮಗಳನ್ನು ಕಳೆದುಕೊಂಡು ಮುಂದಿನ ಬದುಕನ್ನು ಉತ್ತಮವಾಗಿ ರೂಪಿಸಿಕೊಳ್ಳುವಂತಹ ಒಂದು ವಿಚಾರಧಾರೆಯೇ ಈ ದಶಾವತಾರಗಳಲ್ಲಿದೆ, ಜೊತೆಗೆ ಈ ನರಸಿಂಹ ಅವತಾರದಲ್ಲಿ ಇದೆ. ಪ್ರಿಯ ವೀಕ್ಷಕರೇ, ದಯವಿಟ್ಟು ಇದನ್ನ ಕಥೆಯ ರೂಪದಲ್ಲಿ ಮಾತ್ರ ನೋಡಬೇಡಿ. ಹಾಗೇನೇನೆ ನಾವು ಸರಿಯಾಗಿ ಕೂಲಂಕುಷವಾಗಿ ಇದೆಲ್ಲವನ್ನು ತಿಳಿದಂತಹ ಸಂದರ್ಭದಲ್ಲಿ ನಾವು ಮುಂದಿನ ಬದುಕನ್ನು ಉತ್ತಮವಾಗಿ ಜೊತೆಗೆ ರೂಪಿಸಿಕೊಳ್ಳುವಂತಹ ಒಂದು ವಿಚಾರಧಾರೆ, ಒಂದು ಮಂತ್ರಗಳ ಮುಖಾಂತರ, ಒಂದು ಜಪಗಳ ಮುಖಾಂತರ, ಒಂದು ಹೋಮಗಳ ಮುಖಾಂತರ ನಮಗೆ ಅವತಾರಗಳ ಹಿಂದೆ ಇರುವಂತಹ ಮರ್ಮವನ್ನ ನಾವು ತಿಳಿಯಲು ಉತ್ತಮವಾದ ಜ್ಞಾನ ಉಂಟಾಗುತ್ತೆ ಪ್ರಿಯ ವೀಕ್ಷಕರೇ. ಹಾಗೆ ಇದರಲ್ಲಿ ಬರುವಂತಹ ಒಂದು ನರಸಿಂಹ ಆಗಿರ್ಬೋದು, ಒಂದು ಪರಶುರಾಮ ಅವತಾರ ಆಗಿರ್ಬೋದು, ಕೃಷ್ಣ ಅವತಾರ ಆಗಿರ್ಬೋದು, ತನ್ನದೇ ಆದಂತಹ ಲೋಕಕ್ಕೆ ಬೆಳಕನ್ನು ಕೊಟ್ಟು ಲೋಕಕ್ಕೆ ಜನರಿಗಾಗಿ ನುಡಿ, ಸಂಸ್ಕಾರ, ಹಿತೋಪದೇಶ, ಕೆಲವು ಮಾರ್ಪಾಡುಗಳನ್ನು ನಿತ್ಯ ಜೀವನಕ್ಕೆ ಬೇಕಾದಂತಹ ಮೌಲ್ಯ ಆಧಾರಿತ ಒಂದು ಹಿತ ನುಡಿಗಳು ಜೊತೆಗೆ ವಿದ್ಯಾ, ಬುದ್ಧಿ, ಜ್ಞಾನದ ಬೆಳಕನ್ನು ಸಮೇತ ಈ ನರಸಿಂಹ ಅವತಾರದಲ್ಲಿ ಆ ತಾಯಿಯು ರಾಜರಾಜೇಶ್ವರಿ ತನ್ನ ಕೈಯ 10 ಬೆರಳುಗಳಿಂದ ಅವತಾರಗಳನ್ನು ಮಾಡಿಸ್ತಾಳೆ. ಹಾಗೆ ಇಂತಹ ಒಂದು ನರಸಿಂಹ ಸ್ವಾಮಿಯ ಒಂದು ಅವತಾರದ ಒಂದು ಉದ್ದೇಶ ಬಂದು ಇಷ್ಟ ಆಗಿರುತ್ತೆ. ಇಲ್ಲಿ ಬಂದು ದುಷ್ಟ ಶಿಕ್ಷಣೆ, ಶಿಷ್ಟ ರಕ್ಷಣೆ, ಹಾಗೆ ಲೋಕಕ್ಕೆ ಕಂಟಕನಾದಂತಹ ಹಿರಣ್ಯಕಶಿಪು ಜೊತೆಗೆ ಅದರ ಕತೆ ಗೊತ್ತಿದೆ ನಿಮಗೆ. ಹಿರಣ್ಯಕಶಿಪು ಅಣ್ಣ ತಮ್ಮಂದಿರು ಮಹಾವಿಷ್ಣು ದೇವತೆಗಳ ಪ್ರಾರ್ಥನೆಯಂತೆ ವರಾಹ ರೂಪವನ್ನು ಧರಿಸಿ ಹಿರಣ್ಯಕನನ್ನು ಕೊಂದು, ಅಂದ್ರೆ ಭೂಮಿಗೆ ಭಾರವನ್ನು ತಗ್ಗಿಸ್ತಾರೆ. ಸಮುದ್ರದಲ್ಲಿದ್ದ ಭೂಮಿಯನ್ನು ತನ್ನ ಕೋರೆ ಹಲ್ಲುಗಳಿಂದ ಮೇಲೆತ್ತಿ ಜಗತ್ತನ್ನು ರಕ್ಷಿಸಿ ಸೃಷ್ಟಿಯ ಯಥಾವತ್ತಾಗಿ ನಡೆಯುವಂತೆ ಮಾಡ್ತಾನೆ. ಆದ್ದರಿಂದ ಈ ಅವತಾರದ ಅವಧಿ ಕಮ್ಮಿ. ಮುಂದೆ ಅಣ್ಣನಾದ ಹಿರಣ್ಯಕಶಿಪು ಮಹಾಬಲಶಾಲಿ, ಬುದ್ಧಿವಂತ, ಅದರ ಜೊತೆಗೆ ಕ್ರೂರ, ಜೊತೆಗೆ ದಬ್ಬಾಳಿಕೆ ನಡತೆ ದೇವಾನುದೇವತೆಗಳಿಗೆ ನೋವನ್ನು ತಂದೆ ತರುತ್ತೆ. ಅಂತಹ ಸಂದರ್ಭದಲ್ಲಿ ದೇವತೆಗಳ ಮೊರೆಯನ್ನು ಆಲಿಸಿ ಕರುಣಾಮಯನಾದಂತಹ ಶ್ರೀ ಮಹಾವಿಷ್ಣು ಆತನ ಮಗನಾದ ಪ್ರಹ್ಲಾದನ ಅಚಲ ಭಕ್ತಿಗೆ ಮೆಚ್ಚಿ ಭಕ್ತನು ಎಲ್ಲಿ ತೋರಿಸಿದ್ರು ಅಲ್ಲಿಗೆ ಅವನು ಆವಿರ್ಭವಿಸುವಂತೆ ಅವನ ಕಾಲಕ್ಕೆ ತಕ್ಕಂತೆ ಅವನು ಒಂದು ಅವತಾರಕ್ಕೆ ಸಿದ್ಧನಾಗ್ತಾನೆ ಮಹಾವಿಷ್ಣು. ಹಾಗಾಗಿ ಕಡೆಗೆ ಅಹಂಕಾರದಿಂದ ಮದೋಮತ್ತನಾಗಿರುವಂತಹ ಈ ಕಂಬದಲ್ಲಿ ಇರುವನೇ ನಿನ್ನ ಹರಿ ಅಂತ ಕೇಳಿದಂತಹ ಸಂದರ್ಭದಲ್ಲಿ ನನ್ನ ವೈರಿ ಎಂದು ಪುಟ್ಟ ಬಾಲಕನಾದ ಪ್ರಹ್ಲಾದನು ತನ್ನ ತಂದೆಯೇ ಹರಿ ಕಂಬದಲ್ಲಿರುವನು ಅಂತ ಹೇಳಿದಂತಹ ಸಂದರ್ಭದಲ್ಲಿ ನೀವು ಅದು ರಾಜ್ಕುಮಾರ್ ಅವರ ಸಿನಿಮಾವನ್ನು ನೋಡಿದಾಗ ಆ ಹೇಳ್ತಾ ಇದ್ರೆ ಅದು ಮೈ ಜುಮ್ ಅನ್ಸುತ್ತೆ ಅಂತಹ ಅವರ ಅಭಿನಯ ಜೊತೆಗೆ ಅಲ್ಲಿ ಮೂಡಿ ಬಂದಂತಹ ಒಂದು ಚಿತ್ರಣ. ಹಾಗಾಗಿ ಅಹಂಕಾರದಿಂದ ತುಂಬಿದ ಹಿರಣ್ಯಕಶಿಪು ತನ್ನ ಇಡೀ ಶರೀರದ ಬಲಬಲಗಳನ್ನ ಒಟ್ಟುಗೂಡಿಸಿ ತನ್ನ ಗದೆಯಿಂದ ಕಂಬಕ್ಕೆ ಒಂದೇ ಸಲ ಹೊಡಿತಾನೆ. ಆಗ ತಕ್ಷಣ ಇಡೀ ಜಗತ್ತೇ ಕಂಪಿಸುವಂತೆ ಎಲ್ಲರೂ ಬೆಚ್ಚಿ ಬೀಳುವಂತಹ ಕ್ಷಣ ಮಾತ್ರದಲ್ಲೇ ಭಕ್ತವತ್ಸಲನು ದಯಾಮಯನು, ಆಶ್ರಯದಾತನು, ಕರುಣಾಪೂರ್ಣನು ಆದಂತಹ ಸೂಕ್ಷ್ಮ ರೂಪದಿಂದ ಕಂಡಂಥದ್ದು ಲಕ್ಷ್ಮೀರಮಣನು ಆದ ಶ್ರೀ ಮಹಾವಿಷ್ಣುವು ಪೂರ್ವದಲ್ಲಿ ಕೇಳಿದ ಕೋರಿಕೆಯಂತೆ ನರಸಿಂಹನಾಗಿ ಅವತರಿಸಿ ಕಂಬದಿಂದ ಹೊರಗಡೆ ಬರ್ತಾನೆ. ಇಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂದ್ರೆ ಒಂದ್ ಕಡೆ ಹಾಗೆ ತಕ್ಷಣ ಎರಗಿ ಹಿರಣ್ಯಕಶಿಪುವಿನ ಮೇಲೆ ಬರ್ತಾನೆ. ಆ ಸ್ವಾಮಿಯ ರೂಪವನ್ನ ನೋಡಿ ಹಿರಣ್ಯಕಶಿಪುವಿನ ಜಂಗಾಬಲವೇ ಓಡಿ ಹೋಗುತ್ತೆ. ಇನ್ನು ನನಗೆ ಸ್ವಾಮಿಯಿಂದನೇ ಮರಣ ಎಂದು ಖಚಿತ ಮಾಡಿಕೊಂಡು ತನ್ನ ಬಲಾಬಲವನ್ನೆಲ್ಲ ಪ್ರದರ್ಶಿಸಿ ಸ್ವಾಮಿಯ ಮೇಲೇನೆ ಯುದ್ಧಕ್ಕೆ ಹೋಗ್ತಾನೆ. ಆಗ ನಮ್ಮ ಸಾಮಾನ್ಯ ಮನುಷ್ಯರ ಬಲ ಎಷ್ಟರ ಮಟ್ಟಿಗೆ ನೀವೇ ನೋಡ್ಕೊಳ್ಳಿ. ಮನುಷ್ಯನ ಬಲ ಎಷ್ಟೇ ಇದ್ರೂ ಆ ದೈವದ ಬಲದ ಮುಂದೆ ಏನೂ ಇಲ್ಲ. ಹಾಗಾಗಿ ಈ ಅವತಾರದಲ್ಲಿ ಮಹಾವಿಷ್ಣುವು ನರಸಿಂಹನ ಅವತಾರ ತಾಳಿ ದುಷ್ಟರನ್ನು ಸಂಹಾರ ಮಾಡಿ ಪುಟ್ಟ ಬಾಲಕನಾದ ಪ್ರಹ್ಲಾದನ ಮುಂದೆ ಬಂದು ನಿಲ್ತಾನೆ. ಅವನ ಆವೇಶ, ಕೋಪ, ರೌದ್ರತೆ ಎಲ್ಲವೂ ಕಡಿಮೆ ತೇಜಸ್ಸಿನ ಭಗವಂತನ ಮುಖದಲ್ಲಿ ನಿಲ್ಲುವುದಕ್ಕೆ ಕಾರಣ ಆಗುತ್ತೆ. ಯಾರಿಂದಲೂ ಸಾಧ್ಯ ಆಗದೇ ಇರುವಂತಹ ಸಂದರ್ಭದಲ್ಲಿ ಸಾಕ್ಷಾತ್ ಜಗನ್ಮಾತೆಯಾದಂತಹ ಮಹಾಲಕ್ಷ್ಮಿ ಹೆದರಿ ಬಾಲಕನ ಒಂದು ಆ ಹೆದರಿಕೆಯನ್ನ ನೋಡಿ, ಯಾಕಂದ್ರೆ ಪ್ರಹ್ಲಾದ ಹೆದರ್ತಾನೆ. ಹೆದರುವಂತಹ ಸಂದರ್ಭದಲ್ಲಿ ಕೊನೆಗೆ ನಾರದರು ಪ್ರಹ್ಲಾದನನ್ನು ಕಂಡು ಹೇಳ್ತಾರೆ, ಪುಟ್ಟ ಬಾಲಕನೇ, ಭಕ್ತಿಯಲ್ಲಿ ಕೈಯ ಎತ್ತಿದ ಕೈಯಾದ ನಿನ್ನ ಕೋರಿಕೆಯಂತೆ ನಿನ್ನ ಮೆಚ್ಚಿಗೆಗೆ ಸ್ವಾಮಿಯು ಈ ರೂಪ ಧರಿಸ್ತಾನೆ, ಹೆದರ್ಬೇಡ, ಭಕ್ತಿ ಶ್ರದ್ಧೆಗಳಿಂದ ಸ್ತುತಿಸು ಅಂತ ಹೇಳ್ತಾನೆ. ಹಾಗೆ ಸ್ವಾಮಿಯೇ ಶಾಂತನಾಗು. ಈ ಸ್ತುತಿಯನ್ನು ಕೇಳಿ ಭಗವಂತನಾದ ಮಹಾವಿಷ್ಣುವು ಯಥಾಸ್ಥಿತಿ ರೂಪಕ್ಕೆ ಬರ್ತಾನೆ. ಬಂದಂತಹ ಸಂದರ್ಭದಲ್ಲಿ ತನ್ನ ಪೂರ್ವ ರೂಪವಾದಂತಹ, ಅಂದ್ರೆ ತನ್ನ ಹಳೆಯ ರೂಪವಾದಂತಹ ಶಂಖ, ಚಕ್ರ, ಗದ, ಪದ್ಮಗಳಿಂದ ಅಲಂಕೃತನಾಗಿ ಎಲ್ಲರಿಗೂ ದರ್ಶನವನ್ನು ಕೊಡ್ತಾನೆ. ಈ ರೂಪವು ಶತ್ರು ವಿನಾಶಕ್ಕಾಗಿ, ಜೊತೆಗೆ ಕಂಟಕಗಳಿಂದ ಪ್ರಮಾದಗಳಿಂದ ಪಾರಾಗುವುದಕ್ಕಾಗಿ ಹೀಗೆ ನಿಲ್ಲುವುದು ಅಂತ ಹೇಳಿ ಶಾಂತ ನರಸಿಂಹ ರೂಪವನ್ನ ಆ ಸ್ವಾಮಿಯು ನರಸಿಂಹನ ಅವತಾರದಲ್ಲಿ ತಾಳ್ತಾನೆ. ಆಗ ಜಗನ್ಮಾತೆಯಾದಂತಹ ಮಹಾಲಕ್ಷ್ಮಿಯು ಸ್ವಾಮಿಯ ತೊಡೆಯ ಮೇಲೆ ಬಂದು ಕೂತ್ಕೋತಾಳೆ, ಆಸೀನಲಾಗ್ತಾಳೆ. ಆಗ ವಿಷ್ಣುವು ಲಕ್ಷ್ಮೀ ನರಸಿಂಹನಾಗ್ತಾನೆ. ಎಲ್ಲವೂ ಈ ದೃಶ್ಯವನ್ನು ನೋಡಿ ಪುನೀತರಾಗ್ತಾರೆ. ಜೊತೆಗೆ ಸ್ವಾಮಿಯ ದಿವ್ಯ ರೂಪ ಇಡೀ ಜಗತ್ತಿಗೆ ಮಂಗಳದಾಯಕ, ಕಲ್ಯಾಣದಾಯಕ. ಇಂತಹ ಅವತಾರವನ್ನು ಎತ್ತಿದಂತಹ ಶ್ರೀಹರಿಯು ಪ್ರಹ್ಲಾದನಿಗೆ ಪರಮ ಒಂದು ಶಾಶ್ವತವಾದಂತಹ ಒಂದು ಮುಕ್ತಿಯನ್ನು ಪ್ರದಾಯಿಸ್ತಾನೆ. ಹೀಗೆ ಒಂದು ನರಸಿಂಹ ಅವತಾರದಿಂದ ಒಂದು ಕಂಗೊಳಿಸ್ತಾರೆ ಆ ಮಹಾವಿಷ್ಣು. ಯಾಕಂದ್ರೆ ನಾನಿಲ್ಲಿ ಯಾಕೆ ಇದನ್ನ ಹೇಳಿದೆ ಅಂತಂದ್ರೆ, ನಮಗೆ ತಿಳಿದು ಬಂದಿರೋದೇನೆಂದ್ರೆ, ನಾನು, ನನ್ನದು, ನನ್ನಿಂದನೇ, ನನ್ನ ಅಜ್ಞಾನದಿಂದನೇ ನಾವು ಇವತ್ತಿನ ದಿನದಲ್ಲಿ ನಾವು ನಮ್ಮ ಜೀವನವನ್ನ ಹಾಳು ಮಾಡ್ಕೋತಾ ಇದ್ದೀನಿ. ಹಾಗಾಗಿ ದೈವಶಕ್ತಿಯ ಮುಂದೆ ನಮ್ಮ ಸಾಮಾನ್ಯ ಮನುಷ್ಯನ ಒಂದು ಶಕ್ತಿಯು ಏನೂ ನಡೆಯಲ್ಲ. ಹಾಗಾಗಿ ಪ್ರಹ್ಲಾದನಂತಹ ಭಕ್ತ ಅಂದ್ರೆ ಕುಮಾರನಾಗಿರುವಂತಹ ಪರಮ ಭಕ್ತಿಯನ್ನೇ ಆತನ ಒಂದು ಮಾರ್ಗವನ್ನ ಅನುಸರಿಸದಿಂದನೇ ಭಗವಂತನ ಭಗವಂತನೇ ಅವನಿಗೆ ಪ್ರೀತಿಯಿಂದ ತೋರಿಸ್ತಾನೆ. ಹಾಗಾಗಿ ಇಂಥ ಭಗವಂತನ ದಿವ್ಯ ಪಾದ ಕಮಲಗಳನ್ನು, ಪದ್ಮಗಳನ್ನು ನಾವು ದರ್ಶಿಸಬೇಕು ಅಥವಾ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತಂದ್ರೆ ಆತನ ಭಕ್ತಿ ನಮಗೆ ಒಂದೇ ಆದರ್ಶ ಆಗುತ್ತೆ ಪ್ರಿಯ ವೀಕ್ಷಕರೇ. ಹಾಗಾಗಿ ಆತನು ಹಿಡಿದಂತಹ ಪಟ್ಟು ಭಗವಂತನ ಸಾಕ್ಷಾತ್ಕಾರವಾಗಿ ನಾವು ಹೀಗೆಯೇ ಒಂದು ಭಕ್ತ ಪ್ರಹ್ಲಾದ ಹಾಗೂ ಆ ಸ್ವಾಮಿಯ ಒಂದು ಚಿತ್ರಣವನ್ನು ನಾವು ನೋಡ್ತೀವಿ. ಇದು ತಲತಲಾಂತರದಿಂದಲೂ ನಡ್ಕೊಂಡು ಬಂದಿದೆ. ಅದನ್ನ ಕಲ್ಲುಗಳಲ್ಲಿ ಕೆತ್ತನೆಯನ್ನು ರೂಪದಲ್ಲಿ ಸಮೇತ ಮಾಡಿದ್ದಾರೆ. ಹಾಗೆ ಸಕಲ ಒಂದು ಚರ ಚರ ಜೀವಕೋಟಿಗಳಲ್ಲೂ ಆತನ ಸಂಚಾರವಿರುತ್ತೆ. ಜೊತೆಗೆ ಆತನಿಗೆ ಸ್ಥಳವಿಲ್ಲದ ಒಂದು ಜಾಗವಿಲ್ಲ. ಇಡೀ ಜಗತ್ತೇ ಆತನದು, ಇಡೀ ವಿಶ್ವವೇ ಆತನದು. ಆತನು ಅಥವಾ ಆಕೆಯು ಕೊಟ್ರೆ ಮಾತ್ರ ನಾವು ಈ ಜಗತ್ತಲ್ಲಿ ತಿನ್ಬಹುದು, ಇಲ್ಲದಾದ್ರೆ ಖಂಡಿತವಾಗ್ಲೂ ನಮಗೆ ಸಾಧ್ಯ ಇಲ್ಲ. ಹೀಗೇನೆ ನರಸಿಂಹಸ್ವಾಮಿ ಲೋಕದಲ್ಲಿ ಒಂದು ವಿಶೇಷವಾದಂತಹ ಖ್ಯಾತಿಯನ್ನು ಪಡೆಯಿತು. ಮಹಾವಿಷ್ಣುವು ಉಗ್ರ ನರಸಿಂಹನ ರೂಪದಲ್ಲಿ ಖ್ಯಾತಿಯನ್ನು ಪಡೆದು ಆ ರಾಜರಾಜೇಶ್ವರಿ ತನ್ನ 10 ಕೈಗಳಿಂದ ಈ ಕಾರ್ಯವನ್ನು ಆ ಮಹಾವಿಷ್ಣುವಿನ ಕೈಯಲ್ಲಿ ಮಾಡಿಸಿದ್ಲು. ಇವತ್ತು ಯಾರ್ಯಾರು ಈ ವಿಷಯವನ್ನ ಕೇಳ್ತಾ ಇದ್ದೀರಾ, ಅದು ಎಸ್ಪೆಷಲಿ ಇವತ್ತು ಶುಕ್ರವಾರ ಆ ಜಗನ್ಮಾತೆಯ ಆರಾಧನೆ, ಆ ಲಕ್ಷ್ಮಿಯ ಆರಾಧನೆ, ಜೊತೆಗೆ ಈ ಶ್ರೀಮನ್ ನಾರಾಯಣನ ಒಂದು ಆರಾಧನೆ ಅಂತ ನಾನು ಹೇಳ್ತೀನಿ. ಜೊತೆಗೆ ದುಷ್ಟ ರಕ್ಷಣೆ, ಶಿಷ್ಟ ರಕ್ಷಣೆ ಪ್ರತಿ ಕಾರ್ಯದಲ್ಲೂ ನಮಗೆ ಪ್ರತಿ ಇದರಲ್ಲೂ ಇರುತ್ತೆ. ಹಾಗಾಗಿ ಯಾವಾಗ ನಾವು ಇದರಲ್ಲಿ ನಾವು ತಿಳ್ಕೊಳ್ಬೇಕಾಗುವಂಥದ್ದು ಇಷ್ಟೇನೆ, ನಮ್ಮ ಅಹಂಕಾರ, ಕೋಪ, ಹಠ ಇವೆಲ್ಲವೂ ನಮ್ಮ ಎಷ್ಟೋ ಪ್ರಾರಬ್ಧ ಜನ್ಮದ ಕರ್ಮಗಳಾಗಿರುತ್ತೆ. ಆ ಕರ್ಮಗಳನ್ನ ನಾವು ನಿವಾರಿಸ್ಕೋಬೇಕು ಅಥವಾ ನಮ್ಮ ಸಕಲ ಸಮಸ್ಯೆಗಳು ಅಂತ ಏನಿದೆ ಅದನ್ನ ಆ ಭಗವಂತನ ಪಾದಗಳಿಗೆ, ಕಮಲ ಚರಣಗಳಿಗೆ ನಾವು ಸ್ಪರ್ಶ ಮಾಡಿ ನಾವು ಇದನ್ನ ಬೇಡ್ಕೊಂಡು ಮಂತ್ರ ಜಪ, ತಪಗಳು, ಹೋಮಗಳು, ಆ ಭಗವಂತನ ಸ್ಥಾನಕ್ಕೆ ಅದು ಕ್ಷೇತ್ರಗಳ ಒಂದು ದರ್ಶನ ಆಗಿರ್ಬೋದು, ಆ ಜಗನ್ಮಾತೆಯ ದರ್ಶನಗಳಿಗೆ ಹೋಗಿ ಬರೋದ್ರಿಂದ ಖಂಡಿತವಾಗ್ಲೂ ನಮಗೆ ಪರಿಹಾರ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇದಕ್ಕೆ ಹಲವಾರು ಕತೆಗಳಿದೆ. ಯಾಕಂದ್ರೆ ಋಷಿ ಮುನಿಗಳದು ಬದ್ರಿಕಾಶ್ರಮಕ್ಕೆ ಯಾಕೆ ಬಂದ್ರು ಅದೆಲ್ಲವೂ. ಸೊ ಇಲ್ಲಿ ಬರುವಂಥದ್ದು ಅಂತಂದ್ರೆ, ಯಾವಾಗ ಹರಿಯು ಭಕ್ತನಿಗೆ ಪ್ರತ್ಯಕ್ಷನಾಗಿ ನರನಾರಾಯಣರ ಅಂಶದವರು ಅಂತ ತೋರಿಸ್ತಾರೆ, ನನ್ನ ನೀನು ಏನು ಗೆಲ್ಲಲಾರೆ ಅಂತ ಹಿರಣ್ಯಕಶಿಪುಗೆ ಹೇಳ್ತಾನೆ. ಇದನ್ನ ಪ್ರಹ್ಲಾದ ಚರಿತ್ರೆಯಲ್ಲಿ ನಾವು ಓದ್ತೀವಿ. ಇದನ್ನ ಓದೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಇದೆಲ್ಲ ವಾಯು ಪುರಾಣ, ಭಾಗವತ ಪುರಾಣ, ಈ ತರ ಹಲವಾರು ಗ್ರಂಥಗಳಲ್ಲಿ ಹೇಳಲ್ಪಟ್ಟಿದೆ ಪ್ರಿಯ ವೀಕ್ಷಕರೇ. ಇದನ್ನ ಓದೋದ್ರಿಂದ ನಮ್ಮ ಜೀವನದಲ್ಲಿ ಉಂಟಾಗುವಂತ ನೋವುಗಳಾಗಿರ್ಬೋದು, ಚಿಂತೆಗಳಾಗಿರ್ಬೋದು ದೂರ ಆಗುತ್ತೆ. ಜೊತೆಗೆ ಅನುಮಾನಗಳು, ಶರೀರಕ್ಕೆ ಒಂದು ರಕ್ಷಣೆಯನ್ನು ಸಮೇತ ಆ ಸ್ವಾಮಿಯ ಮಂತ್ರ ಪಠನೆಯಿಂದ ನಮಗೆ ಸಿಗುತ್ತೆ ಅಂತ. ಹಾಗೆ ನರಸಿಂಹ ಸ್ವಾಮಿಯ ಮಂತ್ರ ಮತ್ತು ಜಪದ ಹಲವಾರು ವಿಧಿ ವಿಧಾನಗಳು ಇದೆ. ಹಾಗೇನೇನೆ ನಾವು ಯಾವಾಗ ಇದನ್ನ ಆರಂಭ ಮಾಡ್ತೀವಿ ಅಂತಹ ಸಂದರ್ಭದಲ್ಲಿ ಸಮಸ್ತ ಪಾಪಗಳು ನಮಗೆ ದೂರ ಆಗುತ್ತೆ. ಜೊತೆಗೆ ನಮಗೆ ಎಂತಹ ಮಾಂತ್ರಿಕ ಬಾಧೆಗಳಾಗಿರ್ಬೋದು ಅಥವಾ ನಮಗೆ ಯಾರು ಏನೇ ಕಟ್ಟು ಹಾಕಿದ್ರು ಅಂದ್ರೆ ಒಂದು ಕ್ರೂರ ಕಟ್ಟು ಹಿಡಿದಾಗಳಾಗಿರ್ಬೋದು, ಒಂದು ಗ್ರಹ ದೋಷಗಳಿಗಾಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಜಾಸ್ತಿ ಆದಾಗ ಅಥವಾ ಮಾಂತ್ರಿಕ ಬಾಧೆಯ ಸಮಸ್ಯೆಗಳು ಜಾಸ್ತಿ ಆದಾಗ, ಅನ್ಯ ಆತ್ಮಗಳು ನಮ್ಮ ದೇಹಕ್ಕೆ ಸೇರ್ತಾ ಇದೆ ಅಂತ ಹೇಳಿದಂಥ ಸಂದರ್ಭದಲ್ಲಿ, ಅಥವಾ ಕೋರ್ಟು ಕಚೇರಿಗಳ ತೊಂದರೆಗಳು ಅಥವಾ ಸಂಸಾರದ ಸಮಸ್ಯೆಗಳು, ಸಂತಾನದ ಸಮಸ್ಯೆಗಳು, ಹೀಗೆ ಒಟ್ಟಿನಲ್ಲಿ ನಮಗೆ ಇಂತಹ ಒಂದು ದುಷ್ಟರನ್ನು ದೂರ ಮಾಡ್ಲಿಕ್ಕೆ ಅಂದ್ರೆ ನಮ್ಮ ದೇಹದಲ್ಲಿರುವಂತಹ ದುಷ್ಟ ಶಕ್ತಿಗಳನ್ನು ದೂರ ಮಾಡಿ ನಮ್ಮನ್ನು ರಕ್ಷಿಸುವಂತಹ ಸ್ವಾಮಿಯೇ ಆ ನರಸಿಂಹ ಸ್ವಾಮಿ, ಆ ಜಗನ್ಮಾತೆಯು, ಆ ಪಾರ್ವತಿಯು, ಇವರೆಲ್ಲರನ್ನ ನಾವು ಆರಾಧನೆಯನ್ನ ಮಾಡ್ಕೋಬೇಕು. ಜೊತೆಗೆ ಇನ್ನೂ ಹಲವಾರು ಕಥೆಗಳು ಬರುತ್ತೆ. ಇಲ್ಲಿ ನಾವು ಮಂತ್ರವನ್ನ ನಾವು ಎಂತ ಸಮಯದಲ್ಲೂ ಸಮೇತ ನೀವು ಮಂತ್ರಗಳ ಪಠನೆಯನ್ನ ನೀವು ಮಾಡ್ಬೋದು. ಯಾಕೆ ಅಂತಂದ್ರೆ ಈಗ ನೋಡಿ, ನಾಡಿದ್ದು ಅಮಾವಾಸ್ಯೆ ಬರ್ತದೆ, ಆ ದಿನಗಳಲ್ಲೂ ನೀವು ಆರಂಭ ಮಾಡಿ. ಯಾಕೆ ಅಂತಂದ್ರೆ ಕತ್ತಲಿನಿಂದ ಬೆಳಕಿನ ಕಡೆಗೆ ನಮ್ಮ ಜೀವನ ಹೋಗ್ಲಿ ಅಂತ. ಯಾಕಂದ್ರೆ ಅಮಾವಾಸ್ಯೆ ಅಂದ್ರೆ ಕತ್ತಲು ವೃದ್ಧಿಯಾಗುತ್ತೆ. ಅಮಾವಾಸ್ಯೆ ಆದ್ಮೇಲೆ ಪಾಡ್ಯ, ಬಿದಿಗೆ, ತದಿಗೆ ಹೇಗೆ ಬರುತ್ತೋ ಹಾಗೇನೇನೆ ಕತ್ತಲಿನಿಂದ ನಮ್ಮ ಜೀವನ ಬೆಳಕಿನತ್ತ ಹೋಗ್ಬೇಕು. ಯಾಕಂದ್ರೆ ನಮ್ಮ ದೇಹದಲ್ಲಿ ಎಂಥ ಪ್ರಯೋಗಗಳೇ ಆಗಿರ್ಲಿ, ಎಂಥ ನೋವುಗಳೇ ಆಗಿರ್ಲಿ, ಇವೆಲ್ಲವೂ ನಿವಾರಣೆ ಆಗೋದಕ್ಕೆ ಆ ನರಸಿಂಹ ಸ್ವಾಮಿಯ ಅಥವಾ ತಾಯಿ ರಾಜರಾಜೇಶ್ವರಿಯ ಒಂದು ಆರಾಧನೆಯನ್ನ ಮಾಡಿ ಅಂತ ನಾ ಹೇಳ್ತೀನಿ. ಹಾಗೇನೆ ಇದನ್ನ ಕೇಳ್ಬೋದು, ಮೇಡಮ್ ನಾವು ಸ್ತ್ರೀಯರು ಮಾಡ್ಬೋದಾ ಮಂತ್ರ ಪಠನೆ? ಖಂಡಿತವಾಗ್ಲೂ ಮಾಡ್ಬೋದು. ಸ್ತ್ರೀಯರು ಸಮೇತ ಈ ಮಂತ್ರ ಪಠನೆಯನ್ನು ಮಾಡ್ಬೋದು, ಮಕ್ಕಳು ಮಾಡ್ಬೋದು, ಖಂಡಿತವಾಗ್ಲೂ ಮಾಡ್ಬೋದು. ಯಾವಾಗ ನಮ್ಮ ಮನಸ್ಸಿನಲ್ಲಿ ದುಷ್ಟ ಭಾವನೆಗಳನ್ನ ಇಟ್ಕೊಂಡು ನಾವು ಈ ಯಾವುದೇ ರೀತಿಯ ಮಂತ್ರಗಳ ಪಠನೆಯನ್ನ ಮಾಡಬೇಡಿ. ದಯವಿಟ್ಟು ಹೇಳ್ತೀನಿ, ಮಂತ್ರಕ್ಕೆ ತನ್ನದೇ ಆದಂತಹ ವಿಧಿವಿಧಾನಗಳಿದೆ. ಹಾಗಾಗಿ ಈ ಮಂತ್ರ ಪಠನೆಯಿಂದ ನಿಮ್ಮ ಸಂಸಾರದಲ್ಲಿ ಸುಖ ಸಿಗುತ್ತೆ. ಜೊತೆಗೆ ನಾನು ಪತ್ನಿ ವಿಹೀನನ ಅಂದ್ರೆ ಗಂಡನನ್ನ ಕಳ್ಕೊಂಡಿದ್ದೀನಿ ಅಥವಾ ಹೆಂಡತಿಯನ್ನ ಕಳ್ಕೊಂಡಿದ್ದೀನಿ, ಖಂಡಿತವಾಗ್ಲೂ ಮಾಡ್ಬೋದಾ? ಖಂಡಿತವಾಗ್ಲೂ ಮಾಡ್ಬೋದು ಪ್ರಿಯ ವೀಕ್ಷಕರೇ. ಹಾಗೇನೇನೆ ಇನ್ನೊಂದೇನು ಅಂದ್ರೆ, ಯಾವಾಗ ನೀವು ಕಳಶವನ್ನು ಇಟ್ಟು ನೀವು ದಿನಕ್ಕೆ 1100 ಸತಿ ಜಪವನ್ನ ಮಾಡ್ತೀರಿ, ಅಂತಹ ಸಂದರ್ಭದಲ್ಲಿ ನಿಮಗೆ ನಿಮ್ಮ ದೇಹದಲ್ಲಿ ಉಂಟಾಗಿರುವಂತಹ ಎಂಥ ದುಷ್ಟಗ್ರಹಗಳಾಗ್ಲಿ, ಎಂಥ ಅಭಿಚಾರ ಮಾಂತ್ರಿಕ ಬಾಧೆಗಳಾಗ್ಲಿ, ಅದಕ್ಕೆಲ್ಲ ತುಂಬಾ ಜಪವನ್ನ ಮಾಡ್ಬೇಕು. ಮಾಡಿದಂತಹ ಸಂದರ್ಭದಲ್ಲಿ ನಿಮಗೆ ಬಾಧೆ 100ಕ್ಕೆ 100 ನಿವಾರಣೆ ಆಗೇ ಆಗುತ್ತೆ ಪ್ರಿಯಕ್ಷರ. ಆದರೆ ನಿಮಗೆ ಸರಿಯಾದ ಒಂದು ಗುರುವಿನ ಮಾರ್ಗದರ್ಶನ ತುಂಬಾನೇ ಬೇಕಾಗುತ್ತೆ. ಇಂತಹ ಮಂತ್ರಗಳನ್ನ ಪಠನೆ ಮಾಡ್ಬೇಕಾದ್ರೆ ತಲೆನೋವು ಬರುತ್ತೆ, ಜ್ವರ ಬರುತ್ತೆ, ಮೈಕೈ ನೋವು ಬರುತ್ತೆ, ಮನೆಯಲ್ಲಿ ಗಲಾಟೆಗಳಾಗುತ್ತೆ, ಸುಸ್ತು ಸಂಕಟಗಳಾಗುತ್ತೆ. ಅಂತಹ ಸಂದರ್ಭದಲ್ಲಿ ನಮ್ಮಂಥವರ ಒಂದು ಮಾರ್ಗದರ್ಶನದಲ್ಲಿ ಖಂಡಿತವಾಗ್ಲೂ ನಿಮಗೆ ಪರಿಹಾರ ಆಗುತ್ತೆ ಒಂದು. ಹಾಗೆ ಇಂತಹ ಮಂತ್ರಗಳನ್ನ ಪಠಿಸೋದ್ರಿಂದ ಕೋಪ, ತಾಪ, ಆವೇಶ, ಒಮ್ಮೊಮ್ಮೆ ಕ್ರೂರತನ ಆಗುವಂಥದ್ದು ಇವೆಲ್ಲವೂ ಉಂಟಾಗುತ್ತೆ. ಅಂತಹ ಸಂದರ್ಭದಲ್ಲಿ ಧೃತಿಗೆಡದೆ ನೀವು ಈ ಪರಿಹಾರಗಳನ್ನ ನೀವು ಮಾಡ್ಕೋಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಹಾಗೇನೇ ನೀವು ಕಳಶ ಇಟ್ಟಂತಹ ಸಂದರ್ಭದಲ್ಲಿ ಶುದ್ಧವಾದಂತಹ ನೀರನ್ನೇ ಇಟ್ಕೊಳ್ಳಿ. ಆ ನೀರನ್ನ ಇಟ್ಕೊಂಡು <coughs> ಸಾರಿ ಕಳಶವನ್ನು ಇಟ್ಟು ಆ ನೀರನ್ನ ಇಟ್ಟು ಬರೀ ವೀಳ್ಯದೆಲೆಯನ್ನ ಇಟ್ಟು ಸತತವಾಗಿ ನೀವು ಆರಂಭ ಮಾಡೋದ್ರಿಂದ ನಿಮಗೆ ಅತ್ಯಂತ ಸೂಕ್ತವಾದ ಫಲವು ಸಿಗುತ್ತೆ. ಈ ನೀರನ್ನ ನೀವು ಗಿಡಗಳಿಗೆ ಹಾಕ್ಬೇಕಾಗುತ್ತೆ ಪ್ರಿಯ ವೀಕ್ಷಕರೇ. ಇಲ್ಲದಿದ್ರೆ ಯಾರು ಓಡಾಡದೇ ಇರುವಂತಹ ಜಾಗಕ್ಕೆ ನೀವು ಹಾಕಿದ್ರೆ ಖಂಡಿತವಾಗ್ಲೂ ನಿಮಗೆ ಫಲವನ್ನು ಸಿಗುತ್ತೆ. ಜೊತೆಗೆ ಇನ್ನೊಂದೇನಾಗುತ್ತೆ ಅಂತಂದ್ರೆ, ಇಂತಹ ಒಂದು ಅಭಿಚಾರಗಳಾಗಿರ್ಬೋದು, ಕೃತ್ರಿಮ ಬಾಧೆಗಳು ಅಂತ ಏನ್ ಹೇಳ್ತೀವಿ, ಅಥವಾ ಮದ್ದಿಡು ಕ್ರಿಯೆಯಾಗಿದ್ದು, ಇಂತಹ ಸಂದರ್ಭದಲ್ಲಿ ನೀವು ಯಾವುದೇ ಮಾಂತ್ರಿಕ ಬಾಧೆಗಳಾಗಿರ್ಲಿ, ಯಾರೇ ನಿಮಗೆ ದೇಹಕ್ಕೆ ಎಂತ ಕ್ರೂರ ಕಟ್ಟು ಪ್ರಯೋಗಗಳು ನಿಮಗೆ ಮಾಡಿ ಹಾಕಿದ್ರು ನೀವು ನಾನು ಕೊಡುವಂತಹ ಮಂತ್ರವನ್ನ ಪಠನೆ ಮಾಡೋದ್ರಿಂದ ಖಂಡಿತ ಆ ನಿಮ್ಮ ದೇಹದ ಕಟ್ಟುಗಳು ಸಮೇತ ಒಡೆಯುತ್ತೆ. ಜೊತೆಗೆ ಆ ಸ್ವಾಮಿಯ ಅನುಗ್ರಹದಿಂದ, ಯಾಕೆಂದ್ರೆ ಆ ರಾಜರಾಜೇಶ್ವರಿಯೇ ಇಂಥ ಒಂದು ಅವತಾರಕ್ಕೆ ಮಹಾವಿಷ್ಣುವಿಗೆ ಪ್ರಚೋದನೆ ಕೊಟ್ಟಿರೋದು. ಹಾಗಾಗಿ ಆ ಜಗನ್ಮಾತೆಯೇ ಕಾಳಿ ಅಂತ. ಯಾಕಂದ್ರೆ ಕಾಳಿಕಾದೇವಿಯ ಮಂತ್ರ ಆಗಿರ್ಬೋದು, ಉಗ್ರ ನರಸಿಂಹನ ಮಂತ್ರಗಳನ್ನ ನಾನು ಪಠನೆ ಮಾಡಿ ಅಂತ ನಿಮಗೆ ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ. ಸೊ ಯಾವಾಗ ನೀವು ಮಂತ್ರ ಸಿದ್ಧಿಯಾಗಿ ಕಡೆಯಲ್ಲಿ ಸ್ವಾಮಿಯ ದರ್ಶನವು ನಿಮಗೆ ಯಾವುದೋ ರೀತಿ ಸಿಗುತ್ತೆ. ಯಾವುದು ಅಂತಂದ್ರೆ ನಿಮಗೆ ಮತ್ತೆ ಕಂಬದಿಂದ ಒಡೆದು ಬರೋದು ಅಥವಾ ನಿಮ್ಮ ಮುಂದೆ ಏನೋ ಆಯುಧ ಇಟ್ಕೊಂಡು ಬರೋದು, ಆ ಥರ ಅಲ್ಲ. ಯಾವ ರೀತಿ ನೀವು ಅನುಷ್ಠಾನದಲ್ಲಿ ಇಟ್ಕೊಂಡು ನೀವು ಯಾವ ರೀತಿ ಪರಿಹಾರಕ್ಕೆ ಕೂತ್ಕೋತೀರೋ ಸ್ವಾಮಿಯ ದರ್ಶನ ಯಾವುದೋ ಒಂದು ರೂಪದಲ್ಲಿ ಆಗುತ್ತೆ. ಅದು ಅನುಭವ ನೀವು ಮಾಡ್ಕೋಬೇಕು. ಯಾಕಂದ್ರೆ ಮಾಡ್ಕೊಳ್ಳೋದು ಅನ್ನೋದಕ್ಕಿಂತ ನಿಮಗೆ ಖಂಡಿತವಾಗಿ ಆ ಕೃಪೆ ಆಗುತ್ತೆ, ನಿಮ್ಮ ದೇಹದಿಂದ ಇದು ಉಚ್ಚಾಟನೆ ಆಗುತ್ತೆ ಅಂದ್ರೆ ನಿಮಗೆ ಹಲವಾರು ರೀತಿಯ ಒಂದು ಕನಸುಗಳು ಬೀಳುತ್ತೆ. ಜೊತೆಗೆ ನಿಮಗೆ ವ್ಯಾಪಾರದಲ್ಲಿ ಲಾಭ ಆಗುತ್ತೆ, ದಾರಿದ್ರ್ಯ ಹೋಗುತ್ತೆ. ಜೊತೆಗೆ ಕೋರ್ಟು ಕಚೇರಿಗಳು ಅಥವಾ ಭೂಮಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳು ಇವೆಲ್ಲವೂ ನಿವಾರಣೆ ಆಗುತ್ತೆ. ವಿವಾಹ ಆಗದಿದ್ರೆ ಅಂದ್ರೆ ಮಾಂತ್ರಿಕ ಬಾಧೆಯಿಂದ ಅಥವಾ ನಕಾರಾತ್ಮಕ ಶಕ್ತಿಗಳ ತೊಂದರೆಗಳಿದ್ದಂತಹ ಸಂದರ್ಭದಲ್ಲಿ ಇವೆಲ್ಲವೂ ದೂರ ಆಗುತ್ತೆ. ಯಾರೋ ನಿಮಗೆ ಅನುಮಾನ ಪಡ್ತಾ ಇದ್ದಾರೆ ಗಂಡ ಹೆಂಡತಿರ ಮಧ್ಯೆ ಅಥವಾ ಅವಮಾನಗಳು ಆಗ್ತಾ ಇದೆ, ಇವೆಲ್ಲವೂ ನಿವಾರಣೆ ಆಗುತ್ತೆ. ಜೊತೆಗೆ ಮಾಂತ್ರಿಕ ದೋಷ ಅಥವಾ ಪದೇ ಪದೇ ಅನಾರೋಗ್ಯ ಉಂಟಾಗ್ತಾ ಇದ್ರೆ ಇದೆಲ್ಲದಕ್ಕೂ ಬೇರೆ ಬೇರೆ ರೀತಿಯಾದಂತಹ ಪರಿಹಾರಗಳು ಇರುತ್ತೆ. ಅದನ್ನ ನೀವು ಸೂಕ್ತವಾದ ನಮ್ಮಂಥವರಿಂದನೇ ಪರಿಹಾರ ಕೆಲವೊಂದೊಂದು ಪರಿಹಾರಗಳನ್ನ ನೀವು ಮಾಡ್ಕೋಬೇಕಾಗುತ್ತೆ. ಆದ್ರೆ ಇವತ್ತು ನಾನಿಲ್ಲಿ ಕೊಡ್ತಾ ಇರುವಂತಹ ಮಂತ್ರ ಬಂದು ಅತ್ಯಂತ ಸರಳವಾಗಿರುತ್ತೆ. ಇದು ಎಲ್ಲವೂ ಕೊಡುವಂತಹ ಮಂತ್ರಗಳಾಗಿರ್ಬೋದು ಅಥವಾ ತಂತ್ರಗಳು ಅಂತ ನಾವೇನ್ ಹೇಳ್ತೀವಿ, ಇವೆಲ್ಲವೂ ಬಂದು ದೈವಿಕ ರೀತಿಯಲ್ಲಿ ಇರುವಂತಹ ಪರಿಹಾರಗಳೇ ಆಗಿರುತ್ತೆ. ಹಾಗಾಗಿ ಯಾರ್ಯಾರು ನನ್ನ ಚಾನೆಲ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕು ಮಾಡಿ, ಶೇರು ಮಾಡಿ. ಯಾಕಂದ್ರೆ ನಿಮಗೆ ಈ ಮಂತ್ರಗಳಿಂದ ಏನು ಉಪಯೋಗ ಆಗದೇ ಇರ್ಬೋದು, ಆದ್ರೆ ಹತ್ತು ಹಲವಾರು ಜನಕ್ಕೆ ಈ ಮಂತ್ರಗಳಿಂದ ಉಪಯೋಗ ಆಗುತ್ತೆ. ಯಾಕಂದ್ರೆ ಕೆಲವ್ರು ಹೇಳ್ತಾರೆ, ಮೇಡಮ್ ನೀವು ಕೊಟ್ಟಿರೋ ಸರಳ ಮಂತ್ರದಲ್ಲೇ ನನಗೆ ಕೆಲವು ಪರಿಹಾರಗಳು ಆಗಿದೆ ಅಂತ. ಹಾಗಾಗಿ ಜಾಸ್ತಿ ನಾವು ಯಂತ್ರಗಳಿಗೆ, ಮಂತ್ರಗಳಿಗೆ, ತಂತ್ರಗಳಿಗೆ, ಮಣಿಗಳಿಗೆ, ಮಂತ್ರಗಳಿಗೆ, ಔಷಧಗಳಿಗೆ ನಾವು ಒತ್ತನ್ನು ಕೊಡ್ಬೇಕಾಗುತ್ತೆ. ಹಾಗಾಗಿ ಯಾವಾಗ ನೀವು ಮಂತ್ರ ಪಠನೆಯನ್ನು ಮಾಡ್ತಾ ಹೋಗ್ತೀರಿ, ಅದರಿಂದ ಮಂತ್ರದ ಬಲ ಅಗಾಧವಾಗಿ ನಿಮ್ಮ ದೇಹದಲ್ಲಿ ಇರುವಂತಹ ನರ ನಾಡಿಯಲ್ಲಿ ಸಂಚಯನ ಆಗುತ್ತೆ. ಸೊ ಸಾಧ್ಯ ಆದ್ರೆ ಇವತ್ತು ಮಧ್ಯಾಹ್ನ 1:30ರಿಂದ 2 ಗಂಟೆ ಒಳಗೆ ಮಂತ್ರದ ವೈಬ್ರೇಷನ್ ಅಂದ್ರೆ ಏನು, ಇದನ್ನ ಯಾಕೆ ಪಠಿಸ್ಬೇಕು, ಇದರ ಏನು ಅಂತ ಹೇಳಿ ಅದನ್ನ ಹೇಳ್ತೀನಿ, ಆಗ ನಿಮಗೆ ಅರ್ಥ ಆಗುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ನಾವು ಒಂದು ಸುದರ್ಶನ ಮಂತ್ರ ಆಗಿರ್ಬೋದು, ನರಸಿಂಹ ಮಂತ್ರ ಆಗಿರ್ಬೋದು, ಕಾಳಿಕಾದೇವಿಯ ಮಂತ್ರವು ಬಹಳ ಪ್ರಬಲವಾಗಿರುವಂಥದ್ದು. ಅದಕ್ಕೆ ಎಲ್ಲದಕ್ಕೂ ಭಕ್ತಿ ಬೇಕು, ಶ್ರದ್ಧೆ ಬೇಕು, ಜೊತೆಗೆ ನಮ್ಮಂಥವರ ಒಂದು ಮಾರ್ಗದರ್ಶನ ಅಥವಾ ನಿಮಗೆ ಸರಿಯಾದಂತಹ ಒಂದು ಗುರುಗಳ ಮಾರ್ಗದರ್ಶನ ಬೇಕು. ಯಾವುದೇ ಕಾರಣಕ್ಕೂ ತಿಳ್ಕೊಳ್ಳಿ, ಯಾವುದೇ ದೈವಗಳು ಅಥವಾ ದೇವರುಗಳು ಆಡಂಬರಕ್ಕೆ ಒಲಿಯದೇ ಇಲ್ಲ. ದಯವಿಟ್ಟು ಈ ತರ ನೀವು ಅನ್ಕೊಳ್ಳೇಬೇಡಿ. ಹಾಗಾಗಿ ಯಾಕಂದ್ರೆ ನಿಮಗೇನೆ ಗೊತ್ತು, ಚಿರಂಜೀವಿಯಾದಂತಹ ಆಂಜನೇಯನು ಇಡೀ ಭೂಲೋಕ ಎಲ್ಲ ಲೋಕಗಳನ್ನು ಶ್ರೀರಾಮನಿಗಾಗಿ ಸುತ್ತಾಡಿ ಬಹಳ ಆಯಾಸಗೊಂಡು ಇನ್ನೇನ್ ದಣಿವಾರಿಸ್ಕೊಳ್ಳಕ್ಕೆ ಅಂತೇಳಿ ಸಿಂಹಾಚಲ ಕ್ಷೇತ್ರಕ್ಕೆ ಬಂದಿರ್ತಾನೆ. ಒಂದು ಕಡೆ ರಾಮನನ್ನು ನೆನೆಯುತ್ತಾ ಹಾಗೆಯೇ ನಿದ್ದೆ ಜಾರ್ತಾನೆ. ಆ ಕ್ಷೇತ್ರದಲ್ಲಿ ವಾಸ ಆಗಿದ್ದಂತಹ ಕ್ಷೇತ್ರ ದೇವತೆ ಆದಂತಹ ನರಸಿಂಹ ಸ್ವಾಮಿಯನ್ನು ನರಸಿಂಹ ಸ್ವಾಮಿಯೇ ಪರೀಕ್ಷಿಸಲು ಒಬ್ಬ ಬ್ರಾಹ್ಮಣನ ವೇಷವನ್ನ ಧರಿಸಿ ಬರ್ತಾನೆ. ಅಯ್ಯ, ಇಲ್ಲಿ ಯಾಕೆ ಮಲಗಿದ್ಯಾ, ಎಲ್ಲಿಂದ ಬಂದಿರುವೆ, ಏತಕ್ ಬಂದಿರುವೆ ಅಂತ ಕೇಳ್ತಾನೆ. ಆಗ ಆಂಜನೇಯ ಹೇಳ್ತಾನೆ, ಎಲೆ ಬ್ರಾಹ್ಮಣನೇ, ನಾನು ತ್ರೇತಾಯುಗ ಕಾಲದವನು, ನನ್ನ ಆರಾಧ್ಯ ದೈವನಾದಂತಹ ಶ್ರೀರಾಮನನ್ನ ನೆನೆಯುತ್ತಾ ಎಲ್ಲ ಕಡೆ ಸುತ್ತಾಡಿ ಬಹು ಆಯಾಸಗೊಂಡು ಮಲಗಿದ್ದೀನಿ. ನನ್ನ ಸ್ವಾಮಿಯನ್ನು ನೀವು ನೋಡಿದೀರಾ, ಎಲ್ಲಿರುವನು ಅಂತ ಕೇಳ್ತಾನೆ. ಆಗ ರಾಮನನ್ನ ನೆನೆಯುತ್ತಾ ಮತ್ತೆ ನಿದ್ದೆಗೆ ಜಾರ್ತಾನೆ. ಆಗ ಆಂಜನೇಯ ಆಗ ಆಂಜನೇಯ ನಿಶ್ಚಲ ಭಕ್ತಿಗೆ ಮೆಚ್ಚಿ ನರಸಿಂಹ ದೇವರು ಇದನ್ನು ಕಂಡು ಆಂಜನೇಯನ ಸಂತೋಷ ಅಂದ್ರೆ ಮೆಚ್ಚಿ ತೋರಿಸ್ತಾನೆ ಇಂಥ ಕಡೆ ಅಂತೇಳಿ ಸಂತೋಷಕ್ಕೆ ಪಾರವೇ ಇಲ್ಲ. ಆಗ ತಕ್ಷಣ ಎದ್ದು ಸ್ವಾಮಿಯ ಪಾದಕ್ಕೆ ನಮಸ್ಕರಿಸಿ ರಾಮನ ದರ್ಶನವನ್ನ ಪಡಿತಾನೆ. ಯಾರು ಹೀಗೆ ಕೆಲವೊಂದೊಂದು ಸಂದರ್ಭದಲ್ಲಿ ನೋಡಿ, ಅಂತಹ ನರಸಿಂಹ ಸ್ವಾಮಿಯೇ ಆಂಜನೇಯನಿಗೆ ಒಬ್ಬ ಬ್ರಾಹ್ಮಣನ ವೇಷದಲ್ಲಿ ಧರಿಸಿ ಬಂದಂತಹ ಸಂದರ್ಭದಲ್ಲಿ ಆಂಜನೇಯನಿಗೆ ಯಾರನ್ನ ರಾಮನನ್ನು ತೋರಿಸುವಂತಹ ದರ್ಶನವಾಯ್ತು. ಹೀಗೆ ಕೆಲವೊಮ್ಮೆ ನಾವು ಮಂತ್ರಗಳ ಜಪವನ್ನು ಮಾಡ್ತಾ ಇದ್ದಾಗ ಅಥವಾ ಇಂತಹ ಒಂದು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮನ್ನು ಹಲವಾರು ರೀತಿಯಲ್ಲಿ ಪರೀಕ್ಷಿಸುತ್ತಾ ನಾನಾ ರೀತಿಯ ವೇಷಣವನ್ನು ಧಾರಣೆ ಮಾಡಿ ಜಗತ್ತನ್ನೇ ಲೀಲಾ ಮಾನುಷದಿಂದ ಆಡಿಸ್ತಾನೆ. ಈ ಜಗನ್ಮಾತೆಯೂ ಅಷ್ಟೇ, ಈ ಮಹಾವಿಷ್ಣು. ಹಾಗಾಗಿ ಜಗನ್ನಾಥ್ ಅಂದ್ರೆ ಜಗತ್ತಿಗೆ ನಾಟಕಧಾರರು ಅವರೇ, ನಾವೊಬ್ರು ಸೂತ್ರಧಾರರು ಅಷ್ಟೇನೆ. ಹಾಗಾಗಿ ಈ ತರ ಹಲವಾರು ವಿಷಯಗಳು ಬರುತ್ತೆ. ಇಲ್ಲಿ ಮಂತ್ರವನ್ನ ನಾನು ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಆ ಮಂತ್ರ ಏನು ಅಂತಂದ್ರೆ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖ ನರಸಿಂಹ ಭೀಷಣಂ ಭದ್ರಂ ಭದ್ರಂ ಮೃತ್ಯುರ್ ಮೃತ್ಯು ನಮಾಮ್ಯಹಂ ಅಂತ ಹೇಳ್ಬಿಟ್ಟು ಈ ಮಂತ್ರವನ್ನ ಸದಾ ನೀವು 1000 ಬಾರಿ ಜಪಿಸಿ, ಇಲ್ಲದೆ 1100 ಬಾರಿ ಜಪಿಸಿ. ಇಲ್ಲ ಮೇಡಮ್ ನಮ್ ಕೈಲಿ ಆಗಲ್ಲ ಅಂತಂದಾಗ ನೀವು 100, 200, 300, 400 ಈ ತರ ಜಪವನ್ನು ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಮ ಜೀವನದಲ್ಲಿ ಉಂಟಾಗುವಂತ ಹಲವಾರು ಕಷ್ಟಗಳು ಏನಿದೆ ಅದು ನಿವಾರಣೆ ಆಗುತ್ತೆ. ಎಂತ ಪ್ರಯೋಗಗಳಾಗಿದ್ರು ನಿಮ್ಮ ಮೈ ಬಿಟ್ಟು ನೀವು ಗುಣ ಆಗೇ ಆಗ್ತೀರಿ ಪ್ರಿಯ. ಅಂದ್ರೆ ಇದನ್ನು ಸರಿಯಾದ ಮಾರ್ಗದಲ್ಲೇ ಹೋದ್ರೆ, ಜೊತೆಗೆ ಜಪ ತಪಗಳು, ಅದರಲ್ಲಂತೂ ಇನ್ನು ಹೋಮ ಮಾಡಿಸ್ಕೊಂಡಾಗೆಲ್ಲ ಇನ್ನೂ ಅತ್ಯಂತ ಶೀಘ್ರದಲ್ಲೇ ನಿಮಗೆ ಇಂತಹ ಮಾಂತ್ರಿಕ ಬಾಧೆಗಳು ನಿವಾರಣೆ ಆಗಿ ಸ್ವಾಮಿಯ ಆ ಲಕ್ಷ್ಮಿಯ ಆ ಜಗನ್ಮಾತೆಯ ಒಂದು ಆಶೀರ್ವಾದ ಆಗಿ ಮನೆಯಲ್ಲಿ ಶಾಂತಿ ನೆಮ್ಮದಿ, ಜೊತೆಗೆ ಕೊನೆಯಲ್ಲಿ ಮಂತ್ರ ಸಿದ್ಧಿಯಾಗಿ ಆ ಸ್ವಾಮಿ ನಿಮಗೆ ಯಾವುದೋ ರೂಪದಲ್ಲಿ ಕಾಣಿಸ್ತಾನೆ ಅಂತ ಹೇಳ್ತೀನಿ. ಈ ಮಂತ್ರವನ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಕೊಡ್ತೀನಿ. ಯಾರಾದ್ರೂ ನನ್ನ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನ ಶೇರ್ ಮಾಡಿ, ಜೊತೆಗೆ ಲೈಕ್ ಮಾಡಿ. ಜೊತೆಗೆ ತರಗತಿಗೆ ಯಾರು ಸೇರ್ಬೇಕು ಅಂತಿದ್ರು ಅವರು 70198065ಗೆ ವಾಟ್ಸ್ಆಪ್ ಮುಖಾಂತರ ಮೆಸೇಜ್ ಮಾಡಿ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಒನ್ಸ್ ಅಗೇನ್ thank you, ನಮಸ್ತೆ.